ಬಿಜೆಪಿ ಕಾರ್ಯಕ್ರಮಗಳಲ್ಲೇ ಕೋವಿಡ್ ಕಳ್ಳ ಅಂತ ಹೇಳ್ತಿರೋದು ನಾವು ಎಲ್ಲರೂ ಜನಸಾಮಾನ್ಯರು ನೋಡ್ತಿದ್ದಾರೆ. ಯಾರಿಗೂ ಒಮ್ಮತ ಇಲ್ಲ, ಯಾರಿಗೂ ಸಹಮತವಿಲ್ಲ, ಯಾರ ಬೆಂಬಲವೂ ಇಲ್ಲ ಸರ್.
ಹಿಂದೂ ಮುಸ್ಲಿಂ ಎಲ್ಲ ಜನ ಇಂಡಿಯಾದಲ್ಲಿದ್ದಾರೆ. ಇವಾಗ ಹೊಸದಾಗಿ ಇವರು ಹಿಂದೂ ಮುಸ್ಲಿಂ ಇಟ್ಬಿಟ್ರೆ ಇಷ್ಟು ವರ್ಷದಿಂದ ಇರಲಿಲ್ಲ ಹಿಂದೂ ಮುಸ್ಲಿಮು, ಇಷ್ಟು ಜನ ಇಷ್ಟು ವರ್ಷ ಬದುಕಿಲ್ಲ. ಯಾಕೆ ಹೊಸದಾಗಿ ಇವಾಗ ರಾಜಕಾರಣಕ್ಕೋಸ್ಕರ ಹಿಂದೂ ಮುಸ್ಲಿಂ?
ನಾವೀಗ ಇರೋದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ.
ಮೋದಿ ಮಖ ನೋಡ್ಬೇಕಾ, ಓಟ್ ಹಾಕ್ಬೇಕಂದ್ರೆ ಮೋದಿ ಏನು ಮಾಡಿದ್ದಾನೆ ಸರ್? ನಮ್ಮ ಚಿಟ್ಲ ಚಿಕ್ಕಬಳ್ಳಾಪುರ ಏನು ಡೆವಲಪ್ಮೆಂಟ್ ಆಗಿದೆ ಸರ್ ಮೋದಿ?
ಇಲ್ಲಿ ಈ ಬಾರಿ ಸ್ಪರ್ಧೆ ಇರೋದು ಕಾಂಗ್ರೆಸ್, ಬಿಜೆಪಿ, ಸಿಪಿಎಂ ನಡುವೆ.
ಸರ್, ಬಿಜೆಪಿ ಏನಂದ್ರೆ ಬಿಜೆಪಿ ಬರೀ ಪಾರ್ಟಿ ಅಷ್ಟೇ. ಬಿಜೆಪಿಯಲ್ಲಿ ಏನಾಗಿದೆ ಅಂದ್ರೆ ಮೋದಿ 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 ಅಂತ ಹೇಳ್ತಾರೆ. ಮೋದಿ ಬಂದು ಚಿಕ್ಕಬಳ್ಳಾಪುರಕ್ಕೆ ಏನೂ ಮಾಡಲ್ಲ ಇಲ್ಲಿ ಅಲ್ವಾ ಸರ್? ಬಂದರು ಬಂದರೆ ಸೋತೋಗ್ಬಿಡ್ತಾರೆ ಸರ್, ಬಂದರೆ ಸೋತೋಗ್ಬಿಡ್ತಾರೆ. ಇಷ್ಟು ದಿನ ಫೈಟ್ ಆದರೂ ಇತ್ತು, ಇವಾಗ ಅದು ಹೋಯ್ತು ಹೋಯ್ತು ಸರ್. ಮೋದಿ ಬಂದರೆ ಆಗಲ್ಲ ಇಲ್ಲಿ, ಏನು ಕೆಲಸ ನಡೆಯಲ್ಲ.
ಈ ಕ್ಷೇತ್ರದಲ್ಲಿ ಎರಡು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದ ಕಾಂಗ್ರೆಸ್ನ ವೀರಪ್ಪ ಮೊಯ್ಲಿ ಅವರನ್ನ ಕಳೆದ ಬಾರಿಯ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿದ್ದ ಬಿ ಎನ್ ಬಚ್ಚೇಗೌಡ ಸೋಲಿಸಿ ಸಂಸದರಾಗಿದ್ದರು.
ಟಿ ವಿನಲ್ಲಿ ಹೇಳ್ತಾ ಇರ್ತಾರಲ್ಲ ಸರ್, ಸಾಲ ಸಾಲ ಇಷ್ಟು ಸಾಲ ಅಷ್ಟು ಸಾಲ
ಇವ್ರಿಗೆ ಮಾಹಿತಿ ಇಲ್ಲ ಅನ್ಸುತ್ತೆ. ದೇಶದಲ್ಲಿ ಈ ಬಾರಿ ಮೂರು ಪಟ್ಟು ಜಾಸ್ತಿ ಆಗಿದೆ ದೇಶದ ಸಾಲ. ಇವ್ರಿಗೆ ಮಾಹಿತಿ ಇಲ್ಲ ಅನ್ಸುತ್ತೆ. ಮೂರು ಪಟ್ಟು ಜಾಸ್ತಿ ಆಗಿದೆ ಇವತ್ತು ದೇಶದ ಸಾಲ. ಇವ್ರಿಗೆ ಮಾಹಿತಿ ಇಲ್ಲ ಅಷ್ಟೇ. ಇವತ್ತು ದೇಶವನ್ನ ಗುಡಿಸಿ ಗುಂಡಾಂತರ ಮಾಡಿಬಿಟ್ಟಿದ್ದಾರೆ ಬಿ ಜೆ ಪಿ ಅವರು. ಮೂರು ಪಟ್ಟು ಜಾಸ್ತಿ ಆಗಿದೆ ದೇಶದ ಸಾಲ. ಇದು ಗೊತ್ತಾಗಲ್ವ ಜನಗಳಿಗೆ? ಇವ್ರು ಹೇಳ್ತಿದ್ದಾರೆ, ಇವ್ರಿಗೆ ಮಾಹಿತಿ ಇಲ್ಲ ಅಷ್ಟೇ. ಇವತ್ತು ಮಾಹಿತಿ ಇಲ್ಲ ಇವ್ರಿಗೆ, ಅದು ಗೊತ್ತಿಲ್ಲ. ಅವರು ಗೊತ್ತಲ್ವ ಅವ್ರದ್ದು ವಾಟ್ಸಪ್ ಯೂನಿವರ್ಸಿಟಿ ಅವ್ರ ಭಕ್ತಾದಿಗಳದು, ಅದನ್ನ ನೋಡಿರ್ಬೋದು ಅಷ್ಟೇ ಇವರು. ಇವತ್ತು ದೇಶದ ಸಾಲ ಮೂರು ಪಟ್ಟು ಜಾಸ್ತಿ ಆಗಿದೆ ಅಣ್ಣ, ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ ಅಷ್ಟೇ. ಇದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು.
ಈ ಬಾರಿ ಕಾಂಗ್ರೆಸ್ನಿಂದ ರಕ್ಷಾರಾಮಯ್ಯ, ಬಿಜೆಪಿಯಿಂದ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಸಿಪಿಎಂನಿಂದ ಎಂಪಿ ಮುನಿ ವೆಂಕಟಪ್ಪ ಕಣದಲ್ಲಿ ಇದ್ದಾರೆ.
ಸರ್, ಬಚ್ಚೇಗೌಡರು ಶೂನ್ಯ ಬಿಡಿ ಸರ್, ಅವ್ರು ನ್ಯಾತ್ ಕೆತ್ಕೊಂತಾರೆ ಅವರು, ಪ್ರಯೋಜನ ಇಲ್ಲದ ಮನುಷ್ಯ ಅವರು ಸರ್. ಬಚ್ಚೇಗೌಡರು ಪ್ರಯೋಜನ ಇಲ್ಲ, ಅವ್ರೇನೋ ಬಂದು ಹೋದ್ರಷ್ಟೇ, ಪ್ರಯೋಜನ ಇಲ್ಲ. ಇವ್ರು ಅಭಿವೃದ್ಧಿ ಮಾಡಿದವರೇ ಇವ್ರಿಗೆ ಓಟ್ ಹಾಕಬೇಕು. ಪ್ರತಿಯೊಬ್ಬ ಮನುಷ್ಯನೂ ಸುಧಾಕರ್ ಏನು ಅನ್ನೋ ಒಂದು ಗಮನ ಇಟ್ಕೊಂಡು ಕೆಲಸ ಮಾಡಿ.
ಮೋದಿ ಫಸ್ಟ್, ಸೆಕೆಂಡ್ ಸುಧಾಕರ್, ನಾವು ಮೋದಿ.
ಹಾಗಾದ್ರೆ ಈ ಬಾರಿ ಇಲ್ಲಿನ ಮತದಾರ ಯಾರ ಕೈ ಹಿಡಿತಾನೆ ಎಂಬುದನ್ನ ಇಲ್ಲಿನ ಮತದಾರರಲ್ಲಿ ಕೇಳ್ಕೊಂಡು ಬರೋಣ.
ನಾವು ಹಲವಾರು ರೀತಿಯಲ್ಲಿ ನೋಡ್ಬೋದು. ಇವತ್ತು ಕ್ರೀಡಾಪಟುಗಳಿಗಾಗಿರುವಂತಹ ಅನ್ಯಾಯ ಆಗಿರ್ಬೋದು, ಮತ್ತು ಮಣಿಪುರ ವಿಷಯ ಆಗಿರ್ಬೋದು, ಇವತ್ತಿಗೂ ಸಹ ಒಂದು ಮಾತು ಮಾತಾಡಿಲ್ಲ ಮೋದಿ ಅವರು. ಯಾವ ಮುಖ ನೋಡಿ ಅವ್ರಿಗೆ ವೋಟ್ ಮಾಡಬೇಕು ಅಂತ ನಾವು?
ಸರ್, ಹಂಡ್ರೆಡ್ ಪರ್ಸೆಂಟ್ ರಕ್ಷಾರಾಮಯ್ಯನೇ. ಬಿ ಜೆ ಪಿ ಇಲ್ಲ ಸರ್.
ಏನಕ್ಕೆ
ಸರ್? ನಮಗೇನು ಆಗಿಲ್ಲ ಸರ್, ಅನುಕೂಲ ಏನು ಮಾಡಿಲ್ಲ. ಏನಕ್ಕೆ ಸರ್ ಅವರೆಲ್ಲ ಸುಮ್ಮನೆ ವೇಸ್ಟ್.
ಯಾರಿಂದ ಅನುಕೂಲ ಆಗಿಲ್ಲ ನಿಮಗೆ?
ಸರ್ ಇಬ್ಬರಿಂದನೂ ಆಗಿಲ್ಲ ಸರ್ ನಮಗೆ.
ಆಗಿಲ್ವಾ, ಸುಧಾಕರ್ ಅವರಿಂದ ಆಗಿಲ್ಲ?
ಇವಾಗ ಯೂತ್ಗೋಸ್ಕರ ರಕ್ಷಾರಾಮಯ್ಯ ಅವ್ರು ಬರ್ತಾ ಇದ್ದಾರೆ, ಏನೋ ಯೂತ್ಗೊಂದು ಇದು ಮಾಡ್ತಾರೆ ಅಂತ ಹೆಲ್ಪ್ ಆಗುತ್ತೆ ಅಂತ ನಾವು ಹಂಡ್ರೆಡ್ ಪರ್ಸೆಂಟ್ ರಕ್ಷಾರಾಮಯ್ಯನ ಗೆಲ್ಲಿಸ್ತೀವಿ.
ಇವತ್ತು ನಮಗೆ ಅದು ಅನುಕೂಲ ಇಲ್ಲ ಅಂತ ಅನ್ನಿಸ್ಬೋದು. ನಾಳೆ ದಿನ ಇವತ್ತು ಹತ್ತು ವರ್ಷ ಏನೋ ಅವ್ರು ಸಾಧನೆ ಮಾಡಿದ್ದಾರೆ, ಇದೊಂದು ಐದು ವರ್ಷ ಸಾಧನೆ ಮಾಡೋಕ್ಕೆ ಅವಕಾಶ ಕೊಟ್ಟರೆ ನಮ್ಮ ಇಂಡಿಯಾ ಯಾವುದೋ ಒಂದು ಲೆವೆಲ್ಗೆ ರೀಚ್ ಆಗುತ್ತೆ. ಬಟ್ ಅದು ಕೆಲವರು ಅನ್ಎಜುಕೇಟೆಡ್ಸ್ಗೆ ಅದು ಗೊತ್ತಾಗ್ತಾ ಇಲ್ಲ.
ನಮ್ಮ ಪ್ರಕಾರ ಜನ ಅಭಿಪ್ರಾಯ ಇರೋದು ರಕ್ಷಾರಾಮಿಗೆ. ಬಿ ಜೆ ಪಿ ಇಲ್ಲ, ಬಿ ಜೆ ಪಿ ಎಲ್ಲ ಸುಳ್ಳು ಆಶ್ವಾಸನೆಗಳು, ಜನಗಳಿಗೇನು ಅನುಕೂಲ ಆಗಿಲ್ಲ.
ಇರೋ ಮೂವ್ಮೆಂಟ್ನು ರಕ್ಷಾರಾಮಯ್ಯ ಗೆಲ್ಬೋದು ಸರ್.
ಸುಧಾಕರ್ ಅಂತ.
Sudhakar
ಬೇಡ ಕಾಂಗ್ರೆಸ್. ಬಿಟ್ಟಿ ಭಾಗ್ಯಗಳು ಮಹಿಳೆಯರೆಲ್ಲ ಕೊಟ್ಬಿಟ್ಟು ಮಹಿಳೆಯರನ್ನ ಸೋಂಬೇರಿಗಳನ್ನಾಗಿ ಮಾಡ್ತಾ ಇದ್ದಾರೆ. ದೇಶ ಉಳಿಬೇಕು, ಬೇರೆ ದೇಶಗಳು ಕಂಪೇರ್ ಮಾಡಿದ್ರೆ ನಮ್ಮ ಭಾರತ ಹೆಮ್ಮೆಯಿಂದ ಇರಬೇಕು ಅನ್ನೋದು ನಮ್ಮ ಆಸೆ. ಸೊ ಬಿ ಜೆ ಪಿ ಬಂದರೆ ನಮ್ಮ ಇಂಡಿಯಾ ಹೆಮ್ಮೆಯಿಂದ ಇರುತ್ತೆ ಅಂತ ಹೇಳಕ್ಕೆ ಇಷ್ಟ.
ಬಚ್ಚೇಗೌಡರು ಏನು ಮಾಡಲ್ಲ, ಗೆದ್ದಾಗ ಏಜ್ ಪರ್ಸನ್ನು ಗೆದ್ದಾಗ ಒಂದು ಎರಡು ವರ್ಷ ಕರೋನಾ ಬಂತು, ಆಮೇಲೆ ಶುಗರ್ ಪೇಷಂಟ್ ಅವರು ಆರಾಮ್ ಮನೇಲಿ ಇದ್ಬಿಟ್ಟಿದ್ರು ಅಷ್ಟೇ, ಅವರೇನು ಮಾಡಿಲ್ಲ.
ರಕ್ಷಾರಾಮಯ್ಯ ವಿನ್ ಅಂತಾರೆ.
ಬಿ ಜೆ ಪಿ ಗೆಲ್ತದೆ, ಕಾಂಗ್ರೆಸ್ಸು ಎರಡನೇ ಸ್ಥಾನದಲ್ಲಿರ್ತದೆ.
ಜೆ ಡಿ ಎಸ್ ಮೈತ್ರಿ ಆಗಿರೋದ್ರಿಂದ ಬಿ ಜೆ ಪಿ ಬರ್ಬೋದು ಅಂತ ನಮ್ಮ ಅಭಿಪ್ರಾಯ. ಕಾಂಗ್ರೆಸ್ಸು ಅಲ್ಲ, ಫೈಟ್ ಇದೆ, ಆದರೂ ಜೆ ಡಿ ಎಸ್ ಅವ್ರು ಮನಸ್ಸು ಮಾಡಿದ್ರೆ ಬಿ ಜೆ ಪಿ ಬರುತ್ತೆ.
ಸರ್, ಬಿ ಜೆ ಪಿಗೆ ಯಾಕೆ ಅಂದರೆ ಮೋಸ್ಟ್ ಕರಪ್ಟ್ ಕ್ಯಾಂಡಿಡೇಟ್ನ ಹಾಕಿದ್ದಾರೆ. ಲಾಸ್ಟ್ ಎರಡು ಟೈಮು ನಾವು ಬಿ ಜೆ ಪಿಗೆ ಹಾಕಿದ್ವಿ, ಈ ಸರಿನೂ ಬಿ ಜೆ ಪಿಗೆ ಹಾಕ್ತಾಯಿದ್ವಿ. ಬಟ್ ಕ್ಯಾಂಡಿಡೇಟ್ ಸರಿ ಇಲ್ಲ ಅಂದ್ಬಿಟ್ಟು, ಯಾಕಂದರೆ ನಾವು ಹೇಳ್ತಾ ಇರೋದಲ್ಲ, ಬಿ ಜೆ ಪಿಯವರೇ ಹೇಳ್ತಾ ಇದ್ದಾರೆ. ಮೋ ಇವಾಗ ಒಳ್ಳೆ ಬುಟ್ಟು ಒಳ್ಳೆ ಹಣ್ಣುಗಳಿದೆ ಬುಟ್ಟಿನಲ್ಲಿ, ಬಿ ಜೆ ಪಿಯಲ್ಲಿ ಇರೋದೆಲ್ಲ ಒಳ್ಳೆ ಹಣ್ಣುಗಳೇ ಅಂದ್ಕೊಳ್ಳಿ. ಒಂದು ಕೊಳೆತ ಹಣ್ಣನ್ನ ಅದಕ್ಕೆ ಹಾಕಿದ್ಮೇಲೆ ಮಿಕ್ಕಿದ್ದೆಲ್ಲ ಹಣ್ಣು ಕೊಳ್ತೋಗುತ್ತೆ. ಅವರು ಆ ಕೊಳೆತ ಹಣ್ಣನ್ನ ಪಕ್ಕಕ್ಕೆ ಹಾಕ್ಬಿಟ್ಟಿದ್ರೆ ಬುಟ್ಟಿಲಿರೋ ಎಲ್ಲ ಹಣ್ಣು ಚೆನ್ನಾಗಿರೋದು.
ಕಾಂಗ್ರೆಸ್ಸು ಡೌಟ್ ಇದೆ, ಈ ಎರಡು ಫೈಟ್ ಇದೆ, ನೆಕ್ ಟು ನೆಕ್ ಇದೆ, ಡೌಟ್ ಇದೆ. ಬಿ ಜೆ ಪಿ ಸ್ವಲ್ಪ ಮುಂದೆ ಇದೆ.
ಭಾರತಕ್ಕೆ ತಿಳಿಸ್ಕೊಟ್ಟಿದ್ದು ಚಿಕ್ಕಬಳ್ಳಾಪುರ ಎಲ್ಲೈತೆ ಅನ್ನೋದು ಅವರೇ, ಸುಧಾಕರ ಸುಧಾಕರೇ ಬರಬೇಕು.
ನಾನು ನೋಡಿದ ಪ್ರಕಾರವಾಗಿ ನೈಂಟಿ ನೈನ್ ಪರ್ಸೆಂಟ್ ಕಾಂಗ್ರೆಸ್ ಬರ್ಬೋದು.
ಈ ಬಾರಿ ಅದೇ ಕಾಂಗ್ರೆಸ್ ಬರುತ್ತೆ
ಸರ್. ಐದು ವರ್ಷದಿಂದ ಬಚ್ಚೇಗೌಡರನ್ನ ಎಂ ಪಿ ಮಾಡಿದ್ವಿ, ಯಾವುದೇ ಒಂದು ಕಾರ್ಯಕ್ರಮದಲ್ಲೂ ಅವ್ರು ಕಾಣಿಸ್ಕೊಳ್ಳಿಲ್ಲ. ಮತ್ತು ಇವ್ರು ಬಂದು ಏನು ಮಾಡ್ತಾರೆ ಗೊತ್ತಿಲ್ಲ. ಆ ಇದರಿಂದ ನಾವು ಹೊಸಬ್ರಿಗೆ ಕೊಡೋಣ ಅಂತ.
ರಕ್ಷಾರಾಮಯ್ಯ
ರಕ್ಷಾರಾಮಯ್ಯ ಇವರು ಬಿಜೆಪಿ ಅವರು
ಬಿ ಜೆ ಪಿ ಸೋಲ್ತಾರೆ.
ಆದರೆ ಬಿಜೆಪಿ ಯಾಕೆ ನಿಮಗೆ ಅಷ್ಟೊಂದು ಕೋಪ?
ಸರ್, ಕೋವಿಡ್ ಅಕ್ರಮ ಮಾಡಿದ್ದಾರೆ, ನಕಲಿ ಹಾಕ್ಪತ್ರ ಕೊಟ್ಟಿದ್ದಾರೆ, ಅವರೆಲ್ಲ ಮಾಡಿದ ಫ್ರಾಡ್ ಕೆಲಸಗಳು. ಇನ್ನೇನು ಗೆಲ್ತಾರೆ ಅವರು? ಲಾಸ್ಟ್ ಟೈಮ್ ಸೋಲಿದ್ದಾರೆ, ಮತ್ತೆ ಸೋಲ್ತಾರೆ. ಮೋದಿ ಬಗ್ಗೆ ನೋಡ್ತಾರೆ ಅಷ್ಟೇ, ಮೋದಿ ಎಲ್ಲ ಮೋಡಿ ಮಾಡಿಬಿಟ್ಟವ್ರೆ. ಕೆಲಸಗಳು ಕೊಡಿಸಿ ಅಂತ ಹೇಳ್ಬಿಟ್ಟು ಕೆಲಸ ಕೊಡಿಸಿಲ್ಲ. ಹದಿನೈದು ಲಕ್ಷ ಹದಿನೈದು ಲಕ್ಷ ಕೊಟ್ಟಿಲ್ಲ. ಯಾರನ್ನು ಕೊಟ್ಟಿದ್ದು ನಿಮ್ಗೆ ಗೊತ್ತಿದೆ, ಯಾರನ್ನು ಕೊಟ್ಟಿರೋದು? ಮತ್ತೆ ಹೆಂಗೆ ಊಟ ಹಾಕ್ತಾರೆ ನೀವು ಹೇಳಿ.
ಸುಧಾಕರ್ ಅವ್ರ ಮೇಲೆ ಕೋವಿಡ್ ಕಾಲದಲ್ಲಿ ಅವ್ರು ಮಾಡಿರೋ ಹಗರಣಗಳು ಇಡೀ karnataka ದಲ್ಲೇ ಭ್ರಷ್ಟ ಅಧಿಕಾರಿ ಎಂಬ ಹೆಸರನ್ನು ಪಡೆದುಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ಜನತೆ ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಬುದ್ಧಿ ಕಲಿಸಿದ್ದಾರೆ, ಮತ್ತು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಅದನ್ನು ಮನದಲ್ಲಿಟ್ಟು ಜನ ಈಗಲೂ ಸಹ ಪಾಠ ಕಲಿಸ್ತಾರೆ.
ರಕ್ಷಾರಾಮಯ್ಯನ ಗೆಲ್ಲಿಸ್ತಾರೆ, ಗೆಲ್ಲಿಸ್ತಾರೆ. ಕಾಂಗ್ರೆಸ್ ಗೆಲ್ಲಿಸ್ತದೆ, ಗೆಲ್ತದಯ್ಯ. ಅಲ್ಲಯ್ಯ, ಸುಧಾಕರ್ ಅಲ್ಲ, ಬಿ ಜೆ ಪಿ ಗೌರ್ಮೆಂಟ್ ಏನು ಮಾಡಿದ್ ಗೊತ್ತಾ? ಖಾಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಐನೂರು ರೂಪಾಯಿ ಬಂಗಾರ ಇತ್ತು ಒಂದು ಗ್ರಾಮ್. ಇವಾಗ ಎಷ್ಟು? ಏಳು ಸಾವಿರ. ಏಳು ಏಳು ಸಾವಿರ. ಇಷ್ಟು ಬಂಗಾರ ಬಡವರು ಕೊಂಡೋಕ್ಕಾಗುತ್ತಾ? ಮಿಕ್ಸರು ಮಿಕ್ಸರು ರೈತರಿಗೆ ಬಳಸೋದು ಮಿಕ್ಸರು ಎಷ್ಟು ಇವಾಗ? ಸಾವಿರದ ಐನೂರು, ಆರುನೂರು, ಎರಡು ಸಾವಿರ ಇವಾಗ. ಪೆಟ್ರೋಲ್ ಡೀಸೆಲ್ ಎಷ್ಟು? ಪೆಟ್ರೋಲ್ ಡೀಸೆಲ್ ಎಷ್ಟು? ಅರವತ್ತಿತ್ತು, ಅರವತ್ತು ಎಪ್ಪತ್ತಿತ್ತು, ಇವಾಗ ನೂರು ನೂರು ಚಿಲ್ಲರೆ ಆಗಿದೆ. ಏನು ಮಾಡಿದ್ದಾನೆ ಏನು ಮಾಡಿದ್ದಾನೆ ಏನು ಮಾಡಿದ್ದಾನೆ ಮೋದಿ? ಏನು ಏನು ಮಾಡಿದ? ಅವನು ಹೇಳ್ದ ಹೇಳ್ದ ಏನು ಕಪ್ಪು ಹಣ ತರ್ತೀನಿ, ಜನರಿಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂತಂದ. ಹಾಕ್ದ್ನಾ? ಕಪ್ಪು ಹಣ ತರೋಕ್ಕಾಗುತ್ತಾ ನೀವು?
ಮತ್ತೆ ನೀವೆಲ್ಲ ಮತ ಹಾಕಿ ವಿನ್ ಮಾಡಿದೀರಾ?
ಮ ಯಾರಿಗೆ ಅವು ಆಗ ಮಾಡಿದ್ವು, ಏನೋ ಮಾಡ್ತಾರೆ ಅಂತ ಹಾಕ್ದ್ವು, ಇವಾಗ ಆಗಲ್ಲ.